ಹಾಯ್ ಫ್ರೆಂಡ್ಸ್, ಎಲ್ರಿಗೂ ನಮಸ್ಕಾರ. Welcome back to the channel Bhuvi Kannada Vlogs. ಇವತ್ತಿನ ವ್ಲಾಗ್ನಲ್ಲಿ ನಮ್ಮೆಲ್ಲರ ಮೆಚ್ಚಿನ ಗುರುಗಳಾದ ಶ್ರೀ ರಾಘವೇಂದ್ರ ಗುರುಗಳ ಬಗ್ಗೆ ಮತ್ತು ಅವರ ಅಚ್ಚುಮೆಚ್ಚಿನ ಶಿಷ್ಯರಾದ ಅಪ್ಪಣ್ಣಾಚಾರ್ಯರ ಬಗ್ಗೆ ತಿಳಿಸ್ಕೊಡ್ತಾ ಇದ್ದೀನಿ. ನಮ್ಮ ರಾಘವೇಂದ್ರ ಗುರುಗಳು ಬೃಂದಾವನಸ್ಥರಾಗುವ ಮುಂಚೆ ಮಂತ್ರಾಲಯ ಹಾಗೂ ರಾಯಚೂರು ಮಧ್ಯದಲ್ಲಿರುವ ಬಿಚ್ಚಾಲೆ ಅನ್ನೋ ಒಂದು ಪುಟ್ಟ ಗ್ರಾಮದಲ್ಲಿ 13 ವರ್ಷಗಳ ಕಾಲ ತಪಸ್ಸು ಮಾಡಿದಂತಹ ಪುಣ್ಯ ಸ್ಥಳ ಇದು. ಇನ್ನು ರಾಯರ ಅಚ್ಚುಮೆಚ್ಚಿನ ಶಿಷ್ಯರಾದ ಅಪ್ಪಣ್ಣಾಚಾರ್ಯರ ಜನ್ಮಸ್ಥಳ ಕೂಡ ಈ ಬಿಚ್ಚಾಲೆ. ಅಪ್ಪಣ್ಣಾಚಾರ್ಯರು ಚತುರ್ವೇದ ಪಂಡಿತರಾದರೂ ಕೂಡ ಸ್ವಲ್ಪನೂ ಅಹಂಕಾರ ಇರುವುದಿಲ್ಲ. ಅದಕ್ಕೆ ನಮ್ಮ ರಾಯರಿಗೆ ತುಂಬ ಪ್ರಿಯವಾದ ಶಿಷ್ಯರಾಗಿರುತ್ತಾರೆ. ಅಪ್ಪಣ್ಣಾಚಾರ್ಯರು ನಮ್ಮ ರಾಯರಿಗೆ ಸ್ವತಃ ಅವರ ಕೈಯಾರೆ ಅಡುಗೆ ಮಾಡಿ ಊಟಕ್ಕೆ ಬಡಿಸ್ತಿದ್ರು. ನಮ್ಮ ರಾಯರಿಗೆ ಕಡಲೆಬೇಳೆ ಚಟ್ನಿ ಅಂದರೆ ತುಂಬಾ ಇಷ್ಟ. ಅದನ್ನು ಸಹ ಅವರ ಕೈಯಾರೆ ಮಾಡಿ ಕೊಡ್ತಾಯಿದ್ರು. ಈಗಲೂ ಬಿಚ್ಚಾಲೆಯಲ್ಲಿ ಅವರು ಉಪಯೋಗಿಸುತ್ತಿದ್ದಂತಹ ಒಳಕಲ್ಲನ್ನು ನೋಡಬಹುದು. ರಾಯರು ಬೃಂದಾವನಸ್ಥರಾಗುವ ಮುಂಚೆ ಅಪ್ಪಣ್ಣಾಚಾರ್ಯರಿಗೆ ಮಧ್ವ ಸಿದ್ಧಾಂತ ಪ್ರಚಾರಕ್ಕೆ ಅಂತ ಹೇಳಿ ಕಳಿಸಿರುತ್ತಾರೆ. ಯಾಕಂದರೆ ಅಪ್ಪಣ್ಣಾಚಾರ್ಯರು ಇದ್ದರೆ ಖಂಡಿತವಾಗಿಯೂ ಬೃಂದಾವನಸ್ಥರಾಗೋಕೆ ಬಿಡೋದಿಲ್ಲ ಅಂತ ಗೊತ್ತಿತ್ತು ನಮ್ಮ ರಾಯರಿಗೆ. ನಂತರ ರಾಯರು ಮಂತ್ರಾಲಯದಲ್ಲಿ ಬೃಂದಾವನ ಪ್ರವೇಶಿಸುತ್ತಾರೆ. ಕೂಡಲೇ ಅಪ್ಪಣ್ಣಾಚಾರ್ಯರಿಗೆ ಹೇಗೋ ವಿಷಯ ಗೊತ್ತಾಗುತ್ತೆ. ತುಂಬ ದುಃಖ ಪಡುತ್ತಾ ನೊಂದುಕೊಂಡು ಬಿಚ್ಚಾಲೆಗೆ ಬರುತ್ತಾರೆ. ಅಷ್ಟರಲ್ಲಿ ರಾಯರು ಬೃಂದಾವನಸ್ಥರಾಗೋಕೆ ಅಂತ ಮಂತ್ರಾಲಯಕ್ಕೆ ಹೋಗಿರ್ತಾರೆ. ಅಪ್ಪಣ್ಣಾಚಾರ್ಯರು ಮಂತ್ರಾಲಯಕ್ಕೆ ಹೋಗೋಕೆ ಅಂತ ಹೊರಡ್ತಾರೆ. ತುಂಗಭದ್ರಾ ನದಿ ತುಂಬಿ ಹರಿತಾ ಇರುತ್ತೆ. ಬಿಚ್ಚಾಲೆಯಿಂದ ಮಂತ್ರಾಲಯಕ್ಕೆ ಈ ತುಂಗಭದ್ರಾ ನದಿಯನ್ನು ದಾಟಿ ಹೋಗಬೇಕಾಗಿರುತ್ತೆ. ಆಗ ಅಪ್ಪಣ್ಣಾಚಾರ್ಯರು ರಾಘವೇಂದ್ರ ಗುರುಗಳನ್ನು ಸ್ಮರಣೆ ಮಾಡುತ್ತಾ ತುಂಬ ದುಃಖದಿಂದ ಗುರುರಾಯರ ಸ್ತೋತ್ರವನ್ನು ಹೇಳೋಕೆ ಶುರು ಮಾಡ್ತಾರೆ. ಆ ಸ್ತೋತ್ರ ಯಾವುದೆಂದರೆ, ಪೂಜ್ಯಾಯ ರಾಘವೇಂದ್ರಾಯ ಸತ್ಯಧರ್ಮರತಾಯ ಚ ಭಜತಾಂ ಕಲ್ಪವೃಕ್ಷಾಯ ನಮತಾಂ ಕಾಮಧೇನುವೇ. ಈ ಸ್ತೋತ್ರವನ್ನು ಅಪ್ಪಣ್ಣಾಚಾರ್ಯರು ರಾಯರಿಗಾಗಿಯೇ ಅಂತಾನೆ ರಚಿಸಿರುವಂತಹ ಸ್ತೋತ್ರ. ಆಗ ಆ ತುಂಗಭದ್ರಾ ನದಿನೇ ದಾರಿ ಬಿಡುತ್ತೆ ಅಪ್ಪಣ್ಣಾಚಾರ್ಯರಿಗೆ ಮಂತ್ರಾಲಯಕ್ಕೆ ಹೋಗೋಕೆ. ಇನ್ನು ಅಪ್ಪಣ್ಣಾಚಾರ್ಯರು ಮಂತ್ರಾಲಯಕ್ಕೆ ಹೋಗುವಷ್ಟರಲ್ಲಿ ರಾಯರು ಬೃಂದಾವನಸ್ಥರಾಗಿರುತ್ತಾರೆ. ಇನ್ನೇನು ಬೃಂದಾವನದ ಕೊನೆಯ ಶಿಲೆಯನ್ನು ಜೋಡಿಸ್ತಾ ಇರ್ತಾರೆ. ಅದನ್ನು ನೋಡಿ ಅಪ್ಪಣ್ಣಾಚಾರ್ಯರು ತುಂಬ ನೋವಿನಿಂದ ದುಃಖ ತಡೆಯೋಕ್ಕಾಗ್ತಾ ಇರಲ್ಲ. ಆಗ ಅವರು ಹೇಳುತ್ತಿದ್ದ ಸ್ತೋತ್ರದ ಕಡೆಯ ಸಾಲುಗಳನ್ನು ನಿಲ್ಲಿಸ್ತಾರೆ. ಆಗ ಬೃಂದಾವನದಿಂದ ರಾಯರು ಸಾಕ್ಷಿ ಹಯ ಸ್ತೋತ್ರ ಅಂತ ಹೇಳಿ ಪೂರ್ಣಗೊಳಿಸ್ತಾರೆ. ಇದರ ಅರ್ಥ, ತಾವು ಭಕ್ತಿಯಿಂದ ಪಠಿಸಿದ ಸ್ತೋತ್ರಕ್ಕೆ ನಾವು ಪೂಜಿಸುವ ಹಯಗ್ರೀವ ದೇವರೇ ಸಾಕ್ಷಿ ಎಂದು ಇದರ ಅರ್ಥ.
ಇನ್ನು ಪ್ರತಿದಿನ ಅಪ್ಪಣ್ಣಾಚಾರ್ಯರು ಮಂತ್ರಾಲಯಕ್ಕೆ ಹೋಗಿ ರಾಯರ ಸೇವೆ ಹಾಗೂ ದರ್ಶನವನ್ನು ಮಾಡ್ಕೊಂಡು ಬರ್ತಾ ಇರ್ತಾರೆ. ಹೀಗೆ ಒಂದು ದಿನ ಪ್ರಾರ್ಥನೆ ಮಾಡುವಾಗ ಬೃಂದಾವನದಿಂದ ರಾಯರು, ಪ್ರತಿದಿನ ಬಿಚ್ಚಾಲೆಯಿಂದ ಮಂತ್ರಾಲಯಕ್ಕೆ ಬರುವ ಅವಶ್ಯಕತೆ ಇಲ್ಲ, ನಾನು ಜಪ ಮಾಡುತ್ತಿದ್ದ ಕಟ್ಟೆಯ ಮೇಲೆ ಬೃಂದಾವನ ಸ್ಥಾಪನೆ ಮಾಡು, ಪ್ರತಿದಿನ ನಾನೇ ಜ್ಯೋತಿ ರೂಪದಲ್ಲಿ ಬಂದು ಪ್ರಥಮ ಸೇವೆ ತೆಗೆದುಕೊಂಡು ಹೋಗ್ತೀನಿ ಅಂತ ಹೇಳ್ತಾರೆ. ಆಗ ಅಪ್ಪಣ್ಣಾಚಾರ್ಯರು ಬಿಚ್ಚಾಲೆಯಲ್ಲಿ ಏಕಶಿಲಾ ಬೃಂದಾವನವನ್ನು ಸ್ಥಾಪಿಸುತ್ತಾರೆ. ಇವತ್ತಿಗೂ ರಾಯರು ಬಿಚ್ಚಾಲೆಯಲ್ಲಿ ಪ್ರಥಮ ಸೇವೆ ತೆಗೆದುಕೊಂಡು ಹೋಗ್ತಾರೆ. ಎಷ್ಟೋ ರಾಯರ ಭಕ್ತರಿಗೆ ಜ್ಯೋತಿ ರೂಪದಲ್ಲಿ ರಾಯರು ಕಾಣಿಸಿಕೊಂಡಿದ್ದಾರೆ. ಅದಕ್ಕೆ ಬಿಚ್ಚಾಲೆಯನ್ನು ಎರಡನೇ ಮಂತ್ರಾಲಯ ಅಂತ ಕರೆಯುತ್ತಾರೆ. ದೇವರು ಅಂದರೆ ತಿರುಪತಿ ತಿಮ್ಮಪ್ಪ, ಗುರುಗಳೆಂದರೆ ಮಂತ್ರಾಲಯದ ರಾಘಪ್ಪ ಅನ್ನೋ ಮಾತಿದೆ. ನಮ್ಮ ರಾಘವೇಂದ್ರ ಗುರುಗಳು ಹಾಗೂ ಅವರ ಅಚ್ಚುಮೆಚ್ಚಿನ ಶಿಷ್ಯರಾದ ಅಪ್ಪಣ್ಣಾಚಾರ್ಯರ ಮಾಹಿತಿ ಇಷ್ಟವಾಗಿದೆ ಅಂತ ತಿಳ್ಕೊಳ್ತೀನಿ. ಯಾರು ನನ್ನ ಚಾನಲ್ನ ಸಬ್ಸ್ಕ್ರೈಬ್ ಮಾಡಿ ನೋಡ್ತಾ ಇದ್ದೀರಾ ಅವರಿಗೆಲ್ಲ ತುಂಬಾ thanks and ಹೀಗೆ ಸಪೋರ್ಟ್ ಮಾಡಿ. ನನಗೆ ಗೊತ್ತಿರೋಷ್ಟು ರಾಯರ ಬಗ್ಗೆ ಮಾಹಿತಿನ ಕೊಡೋಕ್ಕೆ ಪ್ರಯತ್ನ ಪಡ್ತೀನಿ. ಆ್ಯಂಡ್ ಯಾರು ಇನ್ನೂ ನನ್ನ ಚಾನಲ್ನ ಸಬ್ಸ್ಕ್ರೈಬ್ ಮಾಡಿಲ್ಲ, ಪ್ಲೀಸ್ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ. ಆ್ಯಂಡ್ ಪಕ್ಕದಲ್ಲಿರೋ ಬೆಲ್ ಬಟನ್ನ ಕ್ಲಿಕ್ ಮಾಡಿ, ಲೈಕ್ ಮಾಡಿ, ಕಮೆಂಟ್ ಮಾಡಿ, ಶೇರ್ ಮಾಡಿ. Thank you. Shri ರಾಘವೇಂದ್ರಾಯ ನಮಃ.